ದೇವ್ರೇ, ಇವತ್ತು ನಮ್ಮ ತಮ್ಮ ಬರಾಕ್ತಾನ. ನಮ್ಮ ತಮ್ಮ ಬರುವಾಗ ಏನು ಅನ್ಗಡ್ತ ಆಡ್ಲಾರ ನೋಡಪ್ಪ ದೇವ. ಜೈ ಹನುಮಾನ್ ಜ್ಞಾನ ಗುಣ ಸಾಗರ, ಜೈ ಕಪಿ ಹೇ ಸಾಯಿ ರಾಮ್, ಜೈ ಸಾಯಿ ರಾಮ್, ಹರಿ ಹರಿ ಕೃಷ್ಣ, ರಾಧೆ ರಾಧೆ ಶ್ಯಾಮ್. ದೇವ್ರೆ, ನಮ್ಮ ತಮ್ಮ ಬರಾಕ್ತಾನ, ನನಗೆ ಯಾವುದೇ ರೀತಿ ಕಷ್ಟ ಆಗಲಾರ್ದ ನೋಡಪ್ಪ ದೇವ್ರೆ. ಎಲ್ಲಿರ್ಬೇಕು ನಮ್ಮ ಹೀರೋ ಈಗ? ಹ? ಎಲ್ಲದನ ಏನಪ್ಪ ಬರಾಕ್ತಿರ್ಬೇಕಿಲ್ಲ, ದಾರ್ಯಾಗಿರ್ಬೇಕು. ಹ್ಮ್, ನಮ್ಮ ತಮ್ಮ ನೋಡ್ಬೇಕನ್ಸಾಗ್ತೈತಿ.
കായ് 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 ഞാനിരുന്ന് കായുമ്മ ഇല്ലെന്റെ മുത്തമ്മ കാലകട്ടി വെച്ചപ്പോ കരി പിടിച്ച തത്തമ്മ.
ಬೆಂಗಳೂರು ಅಂತ ಇನ್ನು ನಡ್ಕೊಂತ ಹೋಗ್ಬೇಕು ನೋಡಲ್ಲ ಊರಿಗೆ. ಏನು ಮಾಡಾಕ್ತಾರ ನಮ್ಮ ಅಕ್ಕಗಳು, ನಮ್ಮವ್ವ ಪಟ ಪಟ ಹೋಗಿ ಅವ್ರಿಗೆ ಸರ್ಪ್ರೈಸ್ ಕೊಟ್ಬಿಟ್ರೆ ನಂಗೆ ಖುಷಿ. ಭಾಳ ದಿನ ನಮ್ಮ ಮಮ್ಮಿ ನೋಡ್ಲಾರ್ದ, ನಮ್ಮ ಅಕ್ಕನ ನೋಡ್ಲಾರ್ದ. ಲಾ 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 ಲಾ, ಅಕ್ಕನ ನೋಡಕ್ ಹೊಂಟೀನಿ ಕೇಹು, ನಮ್ಮ ಮಮ್ಮಿನ ನೋಡಕ್ ಹೊಂಟೀನಿ. ಹ್ಮ್ ತಮ್ಮ ಬರಾಕ್ತಾನಪ್ಪ, ಖುಷಿ ಆಗತ್ತೆ ತನ್ ಪೂಜಾ ನಿನಗೂ? ಹ್ಞೂ ಬೇ, ಮತ್ತೆ ಖುಷಿ ಆಗೋದು ಇರುತ್ತಾನೆ ತಮ್ಮ ಬರಾಕ್ತಾನ ಅಂತ ಹೇಳಿ. ಅದು ಏನೇನ್ ಮಾಡ್ಬೇಕಂತ ನೀ ಲಿಸ್ಟ್ ಮಾಡಿಯಲ್ಲ, ಮಾಡು ಮತ್ತೆ ದಿನ ಒಂದೊಂದು. ಹ್ಞೂ ಬೇ, ಮಾಡ್ತೀನಿ ಮಾಡ್ತೀನಿ. ವ- ಒಲಿ ಹಚ್ಬೇಕಂತಂದ್ರೆ ನೋಡು, ಒಲಿ ಬರೇ ಆರಾಗತೈತಿ. ಬೇಡ ಎಲ್ಲ ಹಚ್ತೀನಿ. ನೀ ಮತ್ತೆ ವಾಪಸ್ ಎದಕ್ಕೆ ಸುಸ್ತ ಮಾಡ್ಕೋತಿ? ಏನಾರ ನಾಷ್ಟ ಮಾಡೋನಿಗೆ ಬರ್ತಾನೀಗ. ಸಾಕಾಸ ಹತ್ತಂಗ ಎಲ್ಲ ನೋಡೋದು, ಮತ್ತೆ ಹತ್ತತ್ತ ನೋಡ್ ಫಸ್ಟ್. ನೋಡ, ಹತ್ತು. ಸ್ವಲ್ಪ ಅದಕ್ಕೆ ಊದ್ಬೇಕು, ಅವಾಗ ಹತ್ತತ್ತ ಅದು. ಬ- ಒಲಿ ಭಾಳ ಬರಿಕೆ ಐತಿ. ಮತ್ತ ನಿನ್ನಂಗ ಐತಿ ಅದು, ಭಾಳ ಬರಿಕೆ ಐತಿ ಐತಿ ಒಲಿ. ಹ್ಮ್ ಏನದಿವೆ ಯವ್ವ, ಏನ್ ಮಾತಾಡ್ತಿ ಅಂತೀನಿ ನಾನು. ಅಕ್ಕ ಅಕ್ಕ, ನನ್ ಪೂಜಾ ಆತ. ಪೂಜಾ ಆದ್ರ ಬಾ ಮನೆಗೆ ಒಳಗ್ ಬಾ, ಇಲ್ಲಿ ಅಡಿಗೆ ರೂಮ್ ಬಾ, ಏನಾರ ತರಕಾರಿ ಗಿರ್ಕಾರಿ ಕಟ್ ಮಾಡ್ಕೊಡಕನ್ ಬಾ. ಹಾ, ಬಂದ್ರ ಇಬ್ರು. ಹಾ, ಏನ್ ಅಡಿಗೆ ಮಾಡೋದು ಹೇಳ್ರಿ ನೀವ. ನಿಮ್ಮ ತಮ್ಮ ಬಂದ, ನಿಮ್ಮ ತಮಗೆ ಏನ್ ಇಷ್ಟ ಅಂತ ನಮ್ಗೆ ನನಗಿಂತ ನಿಮ್ಗೆ ಗೊತ್ತಿರ್ತೈತಿ. ನೀವು ಅಕ್ಕಗಳಿಲ್ಲ ಅವ್ರದ್ದು ಏನ್ ತಗೊಳ್ರಿ ಮತ್ತೆ. ಏನ್ ಹೇಳ್ರಿ, ಏನ್ ನಾಷ್ಟ ಏನ್ ಮಾಡ್ಬೇಕ? ಚಲೋ ಚಲೋ ಬೇಯವ್ವ. ಅವನಿಗೆ ಉಂಡಿ, ಚೂತಿ ಮೂರು ಉಂಡಿ ಏನ, ಸಾರಿ ಸಾರಿ, ಉಂಡಿ ಇರ್ತಾವಲ್ಲ ಬೇಯವ್ವ, ಅವು ಇಷ್ಟ ಅವನಿಗೆ. ಹ್ಮ್ ಬರೇ ತಮಗೆ ಸ್ವೀಟ್ ಇಷ್ಟ, ಸ್ವೀಟ್ ಇಷ್ಟ ಅಂತ ಹೇಳಿ ಬರೇ ಸ್ವೀಟ ಮಾಡಿಸ ಅವನ ಕಡೆ. ಮತ್ ಬೇವ, ಬರೇ ಅವ ಸ್ವೀಟ್ ತಿಂತಾನಿಲ್ಲ ಬೇ, ಅದಕ್ಕೆ ನಾ ಸ್ವೀಟ್ ಇಷ್ಟ ಅಂತ ಅಂದೆ. ಆಯ್ತು ಆಯ್ತು ಆಯ್ತು, ಜಗಳ ಮಾಡ್ಬೇಡ್ರಿ. ಸ್ವೀಟ್ ಇಷ್ಟ ಇಲ್ಲ, ಸ್ವೀಟ್ ಮಾಡುಂತ ಏನಾಗಲ್ಲ. ಆಯ್ತು. ಅವ್ವ ಅವ್ವ, ನಾ ಬಂದೆ. ಏ ಪೂಜಿ, ಬಂದ ನಡ್ರಿ. ಆಹಾಹಾ, ನಡಿ ನಡಿ ಬೇಯವ್ವ. ಏ, ನೀ ಬರ್ಬೇಡ್ರಿ, ನೀ ಇಬ್ರು ಲೇಟ ಬರ್ರಿ, ನೀವು ಸರ್ಪ್ರೈಸ್ ಕೊಡ್ರಿ ಅವನಿಗೆ. ಬೇಯವ್ವ, ನೋಡ್ಬೇಕಂತ ನಾವು ಅನ್ಕೊಂಡು ಸರ್ಪ್ರೈಸ್ ಕೊಡಂತಿಲ್ಲ. ಆಯ್ತಾಯ್ತು, ನಡಿ ನಡಿ, ಹೋಗು ನಡಿ ಪ- ತಮ್ಮ ನೋಡಾಕ. ಏ ನಡಿ ನಡ್ರಿ, ನೀ ಇಬ್ರು ಹೋಗಿರ್ರಿ, ನಾ ಬರ್ತೀನಿ, ಲೇಟ ಬರ್ತೀನಿ.